ಇವತ್ತಿನ ದಿವಸ ಏನು ನಮ್ಮ ಆವಣಿ ಹೋಬಳಿಯ ಆ, ಕೆಲವು ಗುದ್ಲಿ ಪೂಜೆಗಳನ್ನ ಆ, ಸಾಕಷ್ಟು ಪೆಂಡಿಂಗ್ ಇದ್ವು. ಇದು ಮಾರ್ಚ್ ಮೂವತ್ತೊಂದು ಒಳಗಡೆ ಆ, ಕಾರ್ಯರೂಪಕ್ಕೆ ಬರ್ಬೇಕಾಗಿದ್ರಿಂದ ಅತಿ ಶೀಘ್ರದಲ್ಲಿ ಈ ತುರ್ತಾಗಿ ಈ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ಲಿಕ್ಕೆ ಪಿ ಆರ್ ಡಿ ಇಂದ ಮತ್ತು ಕೆ ಆರ್ ಡಿ ಇಂದ ಸ್ವಲ್ಪ ಒತ್ತಡ ಇತ್ತು. ಅದರಿಂದ ಹೈಟೆಕ್ ಅಂಗನವಾಡಿ ಕೇಂದ್ರ ಒಂದು ಶಂಕುಸ್ಥಾಪನೆ ಇವತ್ತು ಸ್ಟಾರ್ಟ್ ಆಗಿದೆ ಒಂದು ಇಪ್ಪತ್ತು ಲಕ್ಷದಲ್ಲಿ. ಅದಾದ್ಮೇಲೆ ಆ, ಒಂದು ಕಾರಣದಲ್ಲಿ ಸಿ ಸಿ ರೋಡ್ಸ್ ಪೆಂಡಿಂಗ್ ಇರ್ತಕ್ಕಂಥ ಸಿ ಸಿ ರೋಡ್ ಗುದ್ಲಿ ಪೂಜೆಗೆ ಇವತ್ತು ಮಾಡ್ಕೊಟ್ಟಿದ್ದೀನಿ. ಇವತ್ತಿನ ದಿವಸ ಅಂತರ್ಗಂಗೆ ಬಂದು ರೋಡ್ ಉದ್ಘಾಟನೆ ಮಾಡ್ಬೇಕಿತ್ತು, ರೋಡ್ ಶಂಕು ಮಾಡ್ಬೇಕಿತ್ತು. ಸ್ವಲ್ಪ ಕಾಂಟ್ರವರ್ಸಿ ಇರೋದ್ರಿಂದ ನೆಕ್ಸ್ಟ್ ವೀಕ್ ಬಂದು ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ. ಅದಾದ್ಮೇಲೆ ಬಹುದಿನಗಳ ಕನಸು ನಮ್ಮ ಕಗ್ನಳ್ಳಿ ಏನು ರೋಡ್ ಸುಮಾರು ಸಾಕಷ್ಟು ವರ್ಷಗಳಿಂದ ಏನೋ ಊರಿಗೆ ಟಾರು ವ್ಯವಸ್ಥೆ ಇಲ್ದಿರೋ ಕಾರಣಕ್ಕೋಸ್ಕರ ಡಾಂಬರೀಕರಣವನ್ನ ಸುಮಾರು ಒಂದೂವರೆ ಕೋಟಿ ವ್ಯವಸ್ಥೆಯಲ್ಲಿ ಡಾಂಬರೀಕರಣವನ್ನ ವ್ಯವಸ್ಥೆ ಆಗಿದೆ. ಅದು ಕೂಡ ಇವತ್ತು ಪೂಜೆ ನೆರವೇರ್ತಾ ಇದೆ. ಈ ಎಲ್ಲಾ ಪೂಜೆಗಳಿಗೂ ಅತಿ ಶೀಘ್ರದಲ್ಲಿ ಮಾರ್ಚ್ ಮೂವತ್ತೊಂದನೇ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಇದು ಫಂಡ್ ಮುಗಿಸ್ಬೇಕಾಗಿತ್ತು. ಆ ಕಾರಣಕ್ಕೋಗಿ ಈ ಒಂದು ಎಲ್ಲರೂ ಬಂದ್ರು. ಇವತ್ತು ನಮ್ಮ ಸಾಕಷ್ಟು ಲೀಡರ್ಸ್, ನಮ್ಮ ಎಂ ಆರ್ ಮುರಳಿ ಅವರು ಮತ್ತು ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರು ಹಾಗೂ ಲಕ್ಷ್ಮಣ್ ಅವರು, ನಮ್ಮ ಜಗದೀಶ್ ಅವರು, ವರದಪ್ಪನವರು, ಕೋದಂಡವರು ಮತ್ತು ವಿಶೇಷವಾಗಿ ಆವಣಿ ಬಾಬು ಅವರು, ವಿಶೇಷವಾಗಿ ಆವಣಿ ಬಾಬು ಅವರು ಮತ್ತು ನಮ್ಮ ಪದ್ಮನಾಭ ಸ್ವಾಮಿ ಅವರೆಲ್ಲ ಜೊತೆಗೂಡಿ ಇವತ್ತು ಈ ಕಾರ್ಯಕ್ರಮ ಬಂದು ನೆರವೇರಿಸ್ಕೊಟ್ಟಿದ್ವಿ. ಅದರಿಂದ ಇವತ್ತು ಇವಾಗ ಇಲ್ಲಿಂದ ನಾವು ಕಗ್ನಳ್ಳಿಗೆ ಹೋಗಿ ಅಲ್ಲಿ ರೋಡ್ ಪೂಜೆ ಮುಗಿಸಿ ಅಲ್ಲಿಂದ ನಾನು ನೈಟು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಅಧಿವೇಶನ, ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಸಾಕಷ್ಟು ವಿಷಯಗಳು ಚರ್ಚೆಗೆ ಬರೋದ್ರಿಂದ ಸುಮಾರು ನಾಲ್ಕು ವಿಷಯಗಳು ಚರ್ಚೆಗೆ ಹಾಕೊಂಡಿದ್ದೀನಿ. ನಾಲ್ಕು ವಿಷಯಗಳಿಗೆ ಅರಣ್ಯ ಇಲಾಖೆ ಮೇನು ಮತ್ತು ಅದಾದ್ಮೇಲೆ ಆರೋಗ್ಯ ಇಲಾಖೆ, ಅದಾದ್ಮೇಲೆ ಸಾಕಷ್ಟು ವಿಷಯಗಳನ್ನ ಚರ್ಚೆ ಕರೆದಿದ್ದೀನಿ. ಅದರಿಂದ ನಾನು ಇಪ್ಪತ್ತು ದಿವಸ ಹತ್ತೊಂಬತ್ತನೇ ತಾರೀಕುವರೆಗೂ ಅಲ್ಲೇ ಇರ್ಬೇಕಾದ ಕಾರಣಕ್ಕೋಸ್ಕರವಾಗಿ ಎಲ್ಲಾ ತುರ್ತಾಗಿ ಬೇಗ ಬೇಗ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ನೈಟ್ ಹೊರಡ್ತಾ ಇದ್ದೀನಿ. ಸೊ ಏನೇ ಇದ್ರು ಕೂಡ ಆ ಮುಂದಿನ ದಿವಸ ಬಂದು ಇಪ್ಪತ್ತೊಂದನೇ ತಾರೀಕಿಂದ ಒಂದು <clears throat> ಮುಂಬರುವ ಕಾರ್ಯಕ್ರಮದ ಬಗ್ಗೆ ತಮ್ಮನ್ನೆಲ್ಲ ಕರೆದು ನಾನು ಮಾತಾಡ್ತೀನಿ. ಅದರಿಂದ ಆ ಇನ್ನೂ ಸಾಕಷ್ಟು ವಿಷಯಗಳಿದಾವೆ, ನಾನು ಮತ್ತೆ ಮಾತಾಡ್ತೀನಿ ಅಂತ ಹೇಳ್ತಾ ನನ್ನ ಪಿ ಡಿ ಒ ಹಾಗೂ ಆರ್ I R I ಅವರು, ಪಿ ಡಿ ಒಗಳು ಈಗಾಗಲೇ ಸರ್ಕಾರ ಏನ್ ತಾರತಮ್ಯ ಮಾಡ್ತಾ ಇದೆ, ಏನು ಕಾಂಗ್ರೆಸ್ ಸರ್ಕಾರ ದೌರ್ಜನ್ಯ ಮಾಡ್ತಾ ಇದೆ ಅನ್ನೋದು ಈಗಾಗಲೇ ಗೊತ್ತಾಗಿರ್ಬೋದು. ಸೊ ಅದರಿಂದ ವಿಶೇಷವಾಗಿ ನಿನ್ನೆ ನಡೀತಕ್ಕಂಥ ಘಟನೆ ತುಂಬಾ ನನ್ನ ಮನಸ್ಸಿಗೆ ನೋವು ತಂದಿರತಕ್ಕಂಥ ಘಟನೆ ಆಗಿದೆ. ಅದು ಆ ಇವತ್ತು ಕನಕ ಜಯಂತಿ ಏನು ಕನಕ ಭವನ ಉದ್ಘಾಟನೆಯನ್ನ ಇವತ್ತು ತಾವು ಇನ್ವಿಟೇಷನ್ ತೆಗೆದು ತಾವು ನೋಡ್ಬೋದು. ಇವತ್ತು ಕ- ಸ್ಥಳೀಯ ಶಾಸಕರು ಉದ್ಘಾಟನಕಾರರಾಗಿರ್ತಾರೆ, ಬಹುಶಃ ಅಧ್ಯಕ್ಷತೆ ಆಗಿರ್ತಾರೆ. ಇವತ್ತು ಮೋದಿ ಮಾನ್ಯ ಪ್ರಧಾನಮಂತ್ರಿಗಳು ಕಾ- ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರೆ ಕೂಡ ಅಲ್ಲಿ ಅಧ್ಯಕ್ಷತೆ ಬಂದ್ಬಿಟ್ಟು ಆ ಇವ್ರು ಇರ್ತಾರೆ, ಯಾರು ತಾಶ ಇವ್ರು ನಮ್ಮ ಎಂ ಎಲ್ ಎ ಇರ್ತಾರೆ, ಶಾಸಕರು ಇರ್ತಾರೆ, ಇವರು ಸ್ಥಳೀಯ ಶಾಸಕರು ಇರ್ತಾರೆ. ನನ್ನ ಜೀವನದಲ್ಲಿ ಯಾವತ್ತು ರಾಜಕಾರಣಕ್ಕೆ ಬರ್ಬೇಕಂತ ನಾನು ಅನ್ಕೊಂಡಿರ್ಲಿಲ್ಲ. ರಾಜಕಾರಣಕ್ಕೆ ದೇವ್ರು ನನ್ ಕರ್ಕೊಂಡ್ ಬಂದಿದ್ದಾರೆ. ಯಾವತ್ತು ಆ ಜಾತಿಗೊಂದು ಈ ಜಾತಿಗೊಂದು, ಆಗ ಆ ಜಾತಿಗೊಂದು ಸುಣ್ಣ ಈ ಜಾತಿಗೊಂದು ಬಣ್ಣ ಬರ್ತಕ್ಕಂಥ ಕಾರ್ಯಕ್ರಮ ಯಾವತ್ತು ನಾನು ಮಾಡಿರ್ಲಿಲ್ಲ.
ನನ್ನ ಕೈಲಾದಷ್ಟು ಇವತ್ತು ಆ ಒಂದು ಕನಕ ಭವನ ಸ್ಟಾರ್ಟ್ ಆಗಿದ್ದು ಆಲಂಗೂರು ಶ್ರೀನಿವಾಸ ಸಮ ಸಾವಿರಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಕನಕ ಭವನ ಇವತ್ತು ನನ್ನ ಅಧ್ಯಕ್ಷತೆ ಬಂದಾಗ ನಾನು ಕೂಡ ನನ್ನ ವೈಯಕ್ತಿಕವಾಗಿ ಹತ್ತು ಲಕ್ಷ ಕೊಟ್ಟು ನನ್ನ ಪ್ರಾದೇಶಿಕ ಒಂದು ಅಭಿವೃದ್ಧಿ ನಿಗಮದಿಂದ ನಾನು ಒಂದು ಹದಿನೈದು ಲಕ್ಷ ಕೊಟ್ಟು ಇಪ್ಪತ್ತೈದು ಲಕ್ಷ ಹಣವನ್ನು ಹೆಲ್ಪ್ ಮಾಡಿ ಇವತ್ತು ತುಂಬಾ ಚೆನ್ನಾಗಿ ಮಾತಾ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಲಾಸ್ಟ್ ಮಂತ್ ಅದು ಕಾರ್ಯಕ್ರಮ ಫಿಕ್ಸ್ ಆಗಿತ್ತು. ಏನು ಮಾನ್ಯ ಘನ ಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಕಾರಣಕ್ಕೋಸ್ಕರವಾಗಿ ಇದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತಿಗೆ ಮಾಡ್ಕೊಟ್ರು, ಇವತ್ತು ಕಾರ್ಯಕ್ರಮ ಮಾಡ್ಕೊಟ್ರು. ಆದ್ರೆ ಆ ನನ್ನ ಕೇಳಿ ಡೇಟ್ ಫಿಕ್ಸ್ ಮಾಡಿ ಎಲ್ಲರೂ ಬಂದ್ರು, ಸಾಮೂಹಿಕವಾಗಿ ಡೇಟ್ ಫಿಕ್ಸ್ ಮಾಡಿ ಇವತ್ತು ಮಾಡಿ ಏಳನೇ ತಾರೀಕು ಮಾಡಿ ಏಳನೇ ತಾರೀಕು ನಾನು ಎಷ್ಟೇ ಕಾರ್ಯಕ್ರಮ ಇದ್ರು ಕೂಡ ಬಂದು ಮುಗಿಸ್ಕೊಂಡು ಎಂಟನೇ ತಾರೀಕು ನಾನು ಸೆಷನ್ ಅಧಿವೇಶನಕ್ಕೆ ಹೋಗ್ತೀನಿ ಅಂತ ಖುಷಿ ಖುಷಿ ಪಟ್ಟು ಇಡೀ ನನ್ನೆಲ್ಲ ಹಾಲು ಮತಸ್ಥರು ಕೂಡ ಬಂದು ನನ್ನ ಕರೆದ್ರು. ನಾನು ಸಂತೋಷವಾಗಿ ನಾನು ಒಪ್ಕೊಂಡೆ. ಯಾವತ್ತು ನಾನು ಜಾತಿ ಜಾತಿ ಬಿತ್ತನೆ ಮಾಡ್ತಕ್ಕಂಥ ಕೆಲಸ ನಾನು ಯಾವತ್ತು ನನ್ನ ಲೈಫಲ್ಲಿ ಮಾಡಿರ್ಲಿಲ್ಲ. ಬಟ್ ಇವತ್ತು ಮಾಡ್ಬೇಕಂತ ಸಂದರ್ಭವನ್ನ ಇವತ್ತು ಉದ್ಭವ ಮಾಡ್ಕೊಡ್ತಾ ಇದ್ದಾರೆ. ಯಾಕೆಂತಂದ್ರೆ ನಾನೇ ನನ್ನೆಲ್ಲ ತಹಸೀಲ್ದಾರ್ ಮತ್ತು ಇ ಒನ್ ಕರೆದು ನನ್ನ ಕನಕ ಜಯಂತಿ ಅಧಿಕೃತ ಮುಗ್ದಿದ್ರುವೆ, ಇವತ್ತು ಗೌರ್ಮೆಂಟ್ ಇಂದ ಮುಗ್ದಿದ್ರುವೆ ಕನಕ ಜಯಂತಿನ ನಾನು ಎಲ್ಲಾ ಪಲ್ಲಕ್ಕಿಗಳನ್ನ ಪ್ರತಿ ಪಂಚಾಯತಿಗೆ ಪಲ್ಲಕ್ಕಿ ವ್ಯವಸ್ಥೆ ಮಾಡಿ ಹಾಲು ಮತಸ್ಥರಿಗೆ ನಾನು ಮೋಸ ಮಾಡಬಾರ್ದು, ಹಾಲು ಮತಸ್ಥರು ಸ್ವಾಭಿಮಾನ ಇರ್ತಕ್ಕಂಥ ಜನ, ಇವ್ರು ಏನು ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಎಲ್ಲಾ ಊರುಗಳಿಂದ ಪಲ್ಲಕ್ಕಿನ ನಾನು ತರಿಸಿ ಇವತ್ತು ನಾನು ನಾನು ಹೇಳ್ಬಾರ್ದು, ನನ್ನ ಮನಸ್ಸು ನೋವಿಂದ ಹೇಳ್ತಾ ಇದ್ದೀನಿ. ನಾನು ರಾತ್ರಿ ಫ್ಲೈಟ್ ಮಿಸ್ ಆಯ್ತು ಉಡುಪಿಯಿಂದ ಬರ್ಲಿಕ್ಕೆ, ಮಂಗಳೂರಿಂದ. ನಾನು ಬೈ ರೋಡ್ ಈ ಕಾರ್ಯಕ್ರಮ ಬರ್ಬೇಕಂತ ನಾನು ಬೈ ರೋಡಿಂದ ಬರೀ ಐದು ಕಾಲಕ್ಕೆ ಬಂದಾಗ ನಾನು ಒಂದು ವಿಡಿಯೋ ನೋಡಿದೆ. ಘನ ಏನು ಸಚಿವರಾಗಿರ್ತಕ್ಕಂಥ, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ನನ್ನ ಅಧ್ಯಕ್ಷತೆಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ನನ್ನೇ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಇದು ಯಾವ ನ್ಯಾಯ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ ಹಾಲು ಮತಸ್ಥರಿಗೆ. ನಾನು ಮಾಡಿದ ತಪ್ಪಾದ್ರೂ ಏನು, ನಿಮ್ಮ ಒಂದು ಕುಲಬಸ್ಥರಿಗೆ ನಾನು ಮಾಡಿದ ತಪ್ಪಾದ್ರೂ ಏನು, ನನ್ನ ಕೈಯಿಂದ ಹಣ ಕೊಟ್ಟು ಸರ್ಕಾರದಿಂದ ಹಣ ಕೊಟ್ಟು ಇವತ್ತು ಸ್ಥಳೀಯ ಶಾಸಕರಿಗೆ ಇಷ್ಟು ಅವಮಾನ ಮಾಡಿದ್ರಲ್ಲ, ನಾನು ಮಾಡಿರ್ತಕ್ಕಂತಾದ್ರೂ ಏನು? ಇವತ್ತು ಒಬ್ಬ ಒಬ್ಬ ಸಚಿವರು ಬಂದಾಗ ಸ್ಥಳೀಯ ಶಾಸಕರ ಗಮನ ಇಲ್ಲದೆ ಉದ್ಘಾಟನಕಾರ ಅಧ್ಯಕ್ಷರಿಗೆ ನನ್ನ ಹಾಕಿ ಇವತ್ತು ಗಮನಕ್ಕೂ ಬರದೆ ಇವತ್ತು ನಾವೆಲ್ಲನೂ ನೋಡ್ತೀವಿ. ಇವತ್ತು ಗಂಡ ಹೆಣ್ಣಿಗೆ ನನ್ನ ಒಂದು ಮಗುಗೆ ಒಂದು ಹೆಣ್ಮಗುಗೆ ಮದುವೆ ಮಾಡ್ಬೇಕಾದ್ರೆ ಮುಹೂರ್ತ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆದ್ರೆ ದೇವರು ಇವತ್ತು ಮುಹೂರ್ತ ಇವತ್ತು ಫಿಕ್ಸ್ ಮಾಡಿದ್ರು. ನಿಮ್ಮ ಆತುರವಾಗಿ ಯಾವ್ದೋ ಒಬ್ಬ ದಂಡನಾಯಕನ ಒಂದು ಮಾತು ಕೇಳ್ಕೊಂಡು ಆತುರವಾಗಿ ನಿನ್ನೆ ಉದ್ಘಾಟನೆ ಮಾಡ್ತಕ್ಕಂಥ ಕರ್ತವ್ಯವನ್ನು ಇಲ್ಲ, ಟೈಮ್ ಇರ್ಲಿಲ್ಲ, ಬರ್ಬೇಕಾಯ್ತು, ಸನ್ಮಾನ ಮಾಡ್ಕೊಂಡು ಹೋಗ್ಬೇಕಾಯ್ತು. ಅವ್ರ ಕೈಯಿಂದ ರಿಬ್ಬನ್ ಕಟ್ಟಿಂಗ್ ಮಾಡಿಸಿ ಇವತ್ತು ನನಗೆ ಅವಮಾನ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನೀವು ತಂದಿಕ್ಕಿದ್ರಿ. ನಿಮಗೆ ನಾನು ಸಚಿವರಿಗೆ ನಿಮಗೆ ಶುಭವಾಗ್ಲಿ ಅಂತ ಕೇಳ್ತೀನಿ. ನೀವೊಬ್ಬ ಶಾಸಕರಾಗಿ ಆಯ್ಕೆ ಆಗಿದ್ದೀರಿ, ನೀವೊಬ್ಬ ಸಚಿವರಾಗಿ ಬಂದಿದ್ದೀರಿ, ನಿಮಗೆ ಈ ತರ ಅವಮಾನ ಆಗಿದ್ರೆ ನಿಮ್ಗೆ ಎಷ್ಟು ಅನಿಸ್ತಾ ಇತ್ತು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಒಬ್ಬ ಉಸ್ತುವಾರಿ ಸಚಿವರಾಗಿ ಇಲ್ಲಿ ತನಕ ಒಬ್ಬ ಶಾಸಕರನ್ನ ಕರೆದು ನಿನ್ ನೋವೇನು, ನಿನ್ ಕಷ್ಟ ಏನು, ನಿನ್ನ ಕಾನ್ಸ್ಟಿಟ್ಯೂನ್ಸಿ ಏನು ಅಂತ ಕೇಳೋ ಒಂದು ಔದಾರ್ಯ ನಿಮ್ಗಿಲ್ಲ. ಆದ್ರೆ ನಿಮ್ಮ ಮುಳಬಾಗಲ್ ತಾಲೂಕಿಗೆ ಕೊಡುಗೆ ಏನು ಅಂತ ಕೇಳಕ್ ನಾನು ಇಷ್ಟಪಡ್ತೀನಿ. ನೀವು ನಗರಾಭಿವೃದ್ಧಿ ಸಚಿವರಾಗಿ ಏನ್ ನನ್ ಕೊಡುಗೆ ಕೊಟ್ಟಿದ್ದೆ ತಾಲೂಕಿಗೆ ಅಂದ್ರೆ, ನೀವು ನನ್ನ ಒಂದು ಸ್ಪೀಚ್ ಅಲ್ಲಿ ಒಂದು ಮಾತು ಹೇಳಿದ್ರಿ, ಕಾಂಗ್ರೆಸ್ಗೆ ಸೋಲ್ಸಿ ಅನ್ಯಾಯ ಮಾಡಿದೀರಾ ಅಂದ್ರೆ ನೀವು ಕಾಂಗ್ರೆಸ್ ಶಾಸಕರಾಗಿ ಕಾಂಗ್ರೆಸ್ ಸಚಿವರಾಗಿದ್ದೀರ ಹೊರತು ಸರ್ಕಾರ ಸಚಿವರಾಗಿಲ್ಲ, ಅದಲ್ವಾ? ನೀವು ಅಮೃತ ಮಹೋತ್ಸವ ಬಂದಿರತಕ್ಕಂಥ ಎರಡನೇ ಸ್ಕೀಮ್ ಅನ್ನ ನನಗೆ ಜೀರೋ ಮಾಡಿ ಎಲ್ಲಾ ತಾಲೂಕು ಹಾಕಿದಿರಿ. ಇವತ್ತು ನಿನ್ ಸ್ಕೀಮ್ ಅದು ನಿಮ್ಮ ಸ್ಕೀಮ್ ಅಲ್ಲ, ನಿನ್ ನಿಮ್ಮ ಒಂದು ಕರ್ನಾಟಕ ಸರ್ಕಾರ ಸ್ಕೀಮ್ ಇಲ್ಲ, ಅದು ಮೋದಿ ಸ್ಕೀಮ್, ಅವರು ಸೆಂಟ್ರಲ್ ಸ್ಕೀಮ್. ಅಂತಹದ್ದೇ ನಿಮ್ಮ ಒಂದು ಇದನ್ನ ತಾರತಮ್ಯ ಮಾಡಿರ್ತಕ್ಕಂಥ ಸಚಿವರು ಇವತ್ತು ನೀವು ಬಂದು ನಿನ್ನೆ ಕನಕ ಭವನ ಉದ್ಘಾಟನೆ ಮಾಡಿಲ್ಲ, ಕಾಂಗ್ರೆಸ್ ಭವನ ಉದ್ಘಾಟನೆ ಮಾಡಿದ್ರ ನೀವು, ಕಾಂಗ್ರೆಸ್ ಭವನವನ್ನು ಉದ್ಘಾಟನೆ ಮಾಡಿದಿರ. ಒಬ್ಬ ವ್ಯಕ್ತಿನ ಕರ್ಕೊಂಡ್ ಬಂದು ಸಚಿವ ನೀವು ಶಾಸಕರು ಅಂತ ಪರಿಚಯ ಮಾಡ್ಕೊಡ್ತೀರಲ್ಲ, ಇದು ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಸ್ವತ್ತು ಅಂತ ನಿಮ್ಗೆ ಜ್ಞಾನ ಇಲ್ವಾ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಬ್ಬ ಶಾಸಕನಾಗ ಅವಮಾನ ಮಾಡಿ ಹೋಗಿದ್ರಲ್ಲ ನಿಮ್ಗೆ, ನಿಮಗೆ ನೀವು ನಿಮ್ಮ ನಿಮ್ಮ ಕೊಡುಗೆ ಏನು? ಇದು ಆಲಂಗೂರ್ ಸೀನಪ್ಪ ಅವರಿಂದ ಹಿಡಿದು ನನ್ನಿಂದ ಹಿಡಿದು ನನ್ನ ಕೈಯಿಂದ ಆಗಿರ್ತಕ್ಕಂಥ ಹಾಲು ಮತಸ್ಥರಿಗೆ ನಾನು ಕೊಡುಗೆ ಕೊಟ್ಟಿದ್ದೀನಿ. ಆದ್ರೆ ನಿಮ್ಮಿಂದ ಶೂನ್ಯ ಕೊಡುಗೆ. ಹಾಲು ಮತಸ್ಥರೊಂದು ಜಾತಿ ಬಿಟ್ರೆ, ಅದೊಂದು ಬಿಟ್ರೆ ಇನ್ನೆಲ್ಲ ಶೂನ್ಯವಾಗಿದ್ದೀರಿ. ನಾನೊಂದೇ ಹಾಲು ಮತಸ್ಥರ ಕೇಳ್ಕೊಳ್ತೀನಿ, ಹಂಗಿದ್ರೆ ನೀವೇ ಮಾಡ್ಕೊಂಬದಿತ್ತು, ನನ್ನ ಅಧ್ಯಕ್ಷತೆ ಮಾಡಿ ನನಗೆ ಅವಮಾನ ಮಾಡೋ ಪರಿಸ್ಥಿತಿ ನೀವು ಬರ್ಬೇಕಾಗಿರ್ಲಿಲ್ಲ. ಸೊ ಇದರಿಂದ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಬೇಕಾ ಬೇಕೆಯಿಂದಾನೇ ಕೆಲವು ದಂಡ ನಾಯಕರ ಮಾತು ಕೇಳ್ಕೊಂಡು ನೀವು ನನ್ನಲ್ಲಿರ್ತಕ್ಕಂಥ ಎಲ್ಲಾ ನಾಯಕರ ಹೆಸರನ್ನು ಬಿಟ್ಟಿದ್ರಿ. ನೀವು ನೀವೇನ್ ಹೇಳಿದ್ರಿ, ಎಲ್ಲಾ ಜಾತಿಗೊಬ್ಬನ ಹೆಸರು ಅಂತ ಹಾಕಿ ಅಂತ ಹೇಳಿದ್ರಿ. ಆದ್ರೆ ಒಂದೊಂದ್ ಜಾತಿ ಇಬ್ಬಿಬ್ರು ಮೂರ್ ಮೂರು ಹೆಸರು ಹಾಕಿದ್ರಿ. ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯನ? ಒಬ್ಬ ಸ್ಥಳೀಯ ಶಾಸಕರನ್ನ ಇಷ್ಟು ಅವಮಾನ ಮಾಡೋದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ಅನ್ನೋದನ್ನ ನನ್ನ ತುಂಬಾ ಮನಸ್ಸಿಂದ ಸಚಿವರನ್ನಾಗ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಹಾಲು ಮತಸ್ಥ ಅಧ್ಯಕ್ಷರಿಗೆ ಕೇಳಕ್ ಇಷ್ಟಪಡ್ತೀನಿ. ನೀವೊಬ್ಬ ಹಾಲು ಮತಸ್ಥ ಅಧ್ಯಕ್ಷರಾಗಿಲ್ಲ, ಯಾವ್ದೊಬ್ಬ ಒಂದು ಪಾಳ್ಯದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ, ಒಂದು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ಇಲ್ಲ. ಖಂಡಿತವಾಗ್ಲೂ ಶಾಸಕರಾಗಿ ಈ ಮನಸ್ಸು ನೋವಿಂದ ಇದನ್ನ ಹೇಳ್ತಾ ಇದ್ದೀನಿ, ಈ ಅವಮಾನ ಯಾರಿಗೂ ಮಾಡಕ್ ಹೋಗ್ಬೇಡಿ. ಈ ಅವಮಾನ ಇಪ್ಪತ್ತು ವರ್ಷಗಳಿಂದ ನೀವು ಹಾಲು ಮತಸ್ಥರ ಅಧ್ಯಕ್ಷರಾಗಿ ನೀವ್ ಏನ್ ಮಾಡಿದಿರ ಅಂತ ನಿಮ್ಗೆ ತೋರ್ಬೇಕು. ನೀವು ಹಾಲು ಮತಸ್ಥರ ಅಧ್ಯಕ್ಷರಾಗಿಲ್ಲ, ಯಾವ್ದೋ ಒಂದು ಗುಂಪದ ಅಧ್ಯಕ್ಷರಾಗಿ ನೀವು ಪರಿವರ್ತನೆ ಮಾಡ್ತಾ ಇದ್ರಿ. ಖಂಡಿತವಾಗ್ಲೂ ಬೇರೆ ಕಲಹಕ್ಕೆ ದಾರಿ ಮಾಡ್ಕೊಡ್ತಾ ಇದ್ರಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಯಾಕಂದ್ರೆ ನಾವು ಕೂಡ ಇನ್ನು ಸುಮ್ನೆ ಇರ್ತಕ್ಕೆ ಚಾನ್ಸ್ ಇಲ್ಲ. ನೀವು ಇಂಥ ರಾಜಕೀಯಕ್ಕೆ, ಕೆಟ್ಟ ರಾಜಕಾರಣಕ್ಕೆ ನೀವು ಇಳಿದಾಗ ನಾವು ಖಂಡಿತವಾಗ್ಲೂ ಇಳಿಬೇಕಾಗುತ್ತೆ ಅಂತ ಹೇಳ್ತಾ, ನನ್ನಿಂದ ನನ್ನಿಂದ ಹಾಲು ಮತಸ್ಥರಿಗೆ ಒಳ್ಳೇದಾಗಿದೆ ಹೊರತು ಈ ಸಮೃದ್ಧಿ ಅಂತ ಯಾವತ್ತು ಕೆಟ್ಟದಾಗಿಲ್ಲ, ಕೆಟ್ಟದಾಗೋಕ್ಕೂ ನಾನು ಬಿಡಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲ ಹಾಲು ಮತಸ್ಥರಿಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸಿ ನಾನು ಇಲ್ಲಿಂದ ನಾನು ಬೆಳಗಾಂ ಹೊರಡ್ತಾ ಇದ್ದೀನಿ. ನಿಮ್ಮಿಂದ ನಾನು ಬೆಳಗಾಮಿಂದ ಬಂದೆ. ಆದ್ರೆ ನನ್ನ ಯಾರೋ ಅಪ್ಪಯ್ಯ ಬೆಳಗಾಮಲ್ಲಿ ಏನೆಲ್ಲ ರೆಡಿ ಮಾಡ್ಕೊಬೇಕಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದಿದಾರಲ್ಲ, ಅದಲ್ಲ. ಎಲ್ಲಾ ಶಾಸಕರು ಇವತ್ತು ಹೊಡ್ತಾ ಇದೀವಿ, ಎಲ್ಲಾ ಶಾಸಕರು ಇವತ್ತು ಹೊಡ್ತಾ ಇದ್ರಿ. ಇವತ್ತು ಸಿ ಎಂ ಬರ್ತಾರೆ ಅನ್ನೋ ಒಂದು ಅವತಾರದಿಂದ ಒಂದು ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೆ ನಾನು ಕೂಡ. ಆದ್ರೆ ನಿನ್ನೆ ಮಾಡಿರ್ತಕ್ಕಂಥ ಉದ್ಘಾಟನಾಕಾರರಾಗಿ ನೀವು ಬಂದು ಏನ್ ಮಾಡಿದ್ರಿ, ನಿನ್ನೆ ಬಂದು ಕಟ್ ಮಾಡಿ ಹೊರಟೋಗಿದ್ದೀರಾ. ಇದು ಇವತ್ತು ಬರ್ತಕ್ಕಂಥ ಎಲ್ಲಾ ಸಭಕರು ಕೂಡ ಎಲ್ಲಾ ವಿ ಐ ಪಿಗಳಿಗೆ ಅವಮಾನ ಮಾಡ್ತಂಗೆ ಅದಾಗ್ತದೆ. ನಮ್ಮನ್ನ ಕರೆದ್ರೆ ನಾವು ಬರ್ತಾ ಇದೀವಲ್ಲ, ನಮ್ಮನ್ನ ಕರೆದಿದ್ರೆ ನಾವು ಬರ್ತಾ ಇದೀವಲ್ಲ, ನಮ್ಮನ್ನ ಕರೆದಿಲ್ಲ ಅದಲ್ವಾ? ಕರೆದ್ರೇನೆ ಇವತ್ತು ಮುಗಿಸಿದ್ರಿ. ನಿಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಸೊ ಖಂಡಿತವಾಗ್ಲೂ ಹಾಲು ಮತಸ್ಥರಲ್ಲಿ ಎರಡು ಗುಂಪುಗಳು ಆಗ್ಬಾರ್ದು ಅಂತ ನೀವು ಅನ್ಕೊಂಡಿದ್ರಿ, ಯಾಕಂದ್ರೆ ನಾವೆಲ್ಲ ಒಂದೇ ಅನ್ಕೊಂಡಿದ್ವಿ. ಇವತ್ತು ತಾವಾಗ್ಲೇ ಸ್ಟಾರ್ಟ್ ಮಾಡಿದ್ರಿ, ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಅದೇ ನಿನ್ನೆ ಸಚಿವರು ಬೆಳಗಾವಿ ಅಧಿವೇಶನಕ್ಕೆ ಹೋಗ್ಬೇಕು, ಅದಕ್ಕೆ ಮುಂಚಿತವಾಗಿ ಬಂದು
ಬೆಳಗಾಲ ಅಧಿವೇಶನ ನಾಳೆ ಮಧ್ಯಾಹ್ನಕ್ಕೆ ನಡೀತಕ್ಕಂಥದ್ದು. ನಾಳೆ ಮಧ್ಯಾಹ್ನಕ್ಕೆ ಅಧಿವೇಶನ ಸ್ಟಾರ್ಟ್ ಆಗ ಬೆಳಗಾಲ ಅಧಿವೇಶನ ನಡೆಯೋದು ನಾಳೆ ಮಧ್ಯಾಹ್ನಕ್ಕೆ.
ನಾಳೆ ಹೋಗಿ ನಾಳೆ ಇರೋದು, ಅದಕ್ಕೆ ಇವತ್ತೇ ಬಂದು.
ಮಾನ್ಯ ಸಚಿವರು ಇರತಕ್ಕಂಥ ಎಲ್ಲಾ ಸಚಿವರಲ್ಲಿ ಸಾಹುಕಾರ ಸಚಿವರು ಅಂದ್ರೆ ಬೈರ್ತಿಯವರು. ನಿಮ್ಮ ಹತ್ರ ಹೆಲಿಕಾಪ್ಟರ್ ಇದೆ, ನಿಮ್ಮ ಹತ್ರ ಚಾರ್ಟರ್ಡ್ ಫ್ಲೈಟ್ ಇದೆ, ಎಲ್ಲ ಇದೆ. ನೀವು ಬರೋ ಚಾರ್ಟರ್ಡ್ ಫ್ಲೈಟ್ ಅಂತ ಗೊತ್ತು, ನೀವು ಹೊರಡೋದು ನಾಳೆ ಬೆಳಗ್ಗೆ ಅಂತ ಗೊತ್ತು. ಆದ್ರೆ ನೀವು ಏನು ಬೇಗ ಆ ತರ ಆ ಹ್ಮ್ ಇದು ಉದ್ದೇಶಪೂರ್ವಕವಾಗಿಯೇ ಮಾಡಿರ್ತಕ್ಕಂಥ ಕೆಲಸ ಅಂತ ನನ್ನ ನನ್ಗೆ ಮನಸ್ಸು ಭಾವನೆ ಆಗಿದೆ.
ಪೂರ್ವಕ ಮಾಡಿರೋದು ಸರ್.
ಇಲ್ಲಿರ್ತಕ್ಕಂಥ ಹಾಲು ಮತಸ್ಥರಿಗೂ ಇರ್ಬೇಕಾಗಿತ್ತು. ನೀವೇನ್ ಹೇಳಿದ್ರಿ, ನಮ್ಗೆ ಯಾರು ಮುಖ್ಯ ಅಲ್ಲ, ನಮಗ್ ನೀವೇ ಮುಖ್ಯ ಅಂತ ಹೇಳಿರ್ತಕ್ಕಂಥ ಮಾತುಗಳು ಎಲ್ಲೋದು ಅಂತ ಹಾಲು ಮತಸ್ ಕೇಳಕ್ ಬಯಸ್ತೀನಿ. ನೀವು ನನ್ನ ಕರೆಯಕ್ ಬಂದಾಗ ನಮ್ಗೆ ಯಾರು ಮುಖ್ಯ ಅಲ್ಲ, ನೀವು ಮುಖ್ಯ ಅಂತ ಹೇಳ್ತಿರ್ತಕ್ಕಂಥವ್ರು ನೀವು ಮಾಡಿದಿರಿ. ನಾನು ಎದರಲ್ಲೂ ಎರಡೊಂದು ಬಯಸುದಿಲ್ಲ, ನಿಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಇದು ಅವಮಾನ ಒಳ್ಳೇದಲ್ಲ. ಸ್ಥಳೀಯ ಶಾಸಕರು ಅಂತಂದ್ರೆ ಖಂಡಿತವಾಗ್ಲೂ ನೀವು ಅಷ್ಟೊಂದು ನೆಗ್ಲೆಕ್ಟ್ ಮಾಡೋದು ಒಳ್ಳೇದಲ್ಲ ಅಂತ ಆ ಎಲ್ಲ ಹಾಲು ಮತಸ್ಥರಿಗೂ ನಾನು ಕೇಳೋದಷ್ಟೇ, ಈ ಶಾಸಕರು ಮಾಡಿದ ತಪ್ಪೇನು ನಾನು ಇಷ್ಟೇ ಕೇಳೋದು.
ಕಾರ್ಯಕ್ರಮಕ್ಕೆ ಹೋಗಲ್ಲ.
ನಾನು ಹೋಗುದಿಲ್ಲ. ಅವಮಾನ ಮಾಡಿದ ಜಾಗದಲ್ಲಿ ನಾನು ಖಂಡಿತವಾಗ್ಲೂ ಹೋಗೋದಿಲ್ಲ. ಅಲ್ಲ, ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ನಿನ್ನೆ ಉದ್ಘಾಟನೆ ಆಗಿರಿ, ಇವತ್ತು ಹೆಂಗ್ ಹೋಗ್ತದೆ? ಇವತ್ತು ಉದ್ಘಾಟನೆಗೆ ಅಂತ ಕಾರ್ಡ್ ಕೊಟ್ಟು ನೀವೆಲ್ಲ ಮದುವೆಗೆ ರಿಸೆಪ್ಷನ್ಗೆ ಅಂತ ಇವತ್ತು ಕರೆದ್ಬಿಟ್ಟು ನಮ್ಗೆ ಒಂದ್ ದಿವಸ ಮುಂಚೆ ರಿಸೆಪ್ಷನ್ ಮುಗಿಸ್ಬಿಟ್ರೆ ನಮ್ ಕಾಲೇಜ್ ಚೌಲ್ಟ್ರಿ ಹೋಗೋದ್ ನಾವು.
ಮತ್ತೆ ನಿಮಗಾಗಿ ಇನ್ನೊಂದು ಮತ್ತೆ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದಾರೆ ಸರ್, ಅದಕ್ಕೆ ನೀವು ಪ್ರವೇಶ ನಿಮ್ಗೆ
ನಾ ನಾನು ನನ್ನನ್ನ ಯಾರು ಇಷ್ಟ ಬೀಳ್ತಾರೆ, ನನ್ನನ್ನು ಯಾರು ಪ್ರೀತಿಸ್ತಾರೆ, ನನ್ನನ್ನು ಯಾರು ಆರೈಸ್ತಾರೆ, ನನ್ನ ಯಾರು ಕರ್ಕೊಂಡು ಹೋಗ್ತಾರೆ, ಅವ್ರ ಜೊತೆ ಮಾತಿರ್ತೀನಿ ನಾನು.
ಅದೇ ಅವ್ರಿಗೆ ಮತ್ತೆ ಇನ್ನೊಂದು
ನಾನು ಒಂದು ಪ್ರಶ್ನೆ ಹೇಳ್ತೀನಿ, ಸ್ವಾಭಿಮಾನ ಇಲ್ಲದ ಜಾಗದಲ್ಲಿ ಖಂಡಿತವಾಗಿ ನಾನು ಇರೋದಿಲ್ಲ.
Thank you thank you.
Thank you
ಸ್ವಾಭಿಮಾನ ಇಲ್ಲದ ಜಾಗದಲ್ಲಿ ಖಂಡಿತ ಇರೋದಿಲ್ಲ ನಾನು.
thank you sir.